ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಬ್ರಹ್ಮದೇವನಿಗೆ ಒಮ್ಮೆ ಶಿವನಿಗೆ ವಿವಾಹವನ್ನು ಮಾಡಿಸಬೇಕು, ಆತನಿಗೆ ಒಬ್ಬ ಪತ್ನಿಯನ್ನು ಕೊಡಿಸಬೇಕೆಂಬ ಸಂಕಲ್ಪ ಮೂಡುತ್ತದೆ. ಮೂಲತಃ ಅದು ಭಗವಾನ್ ಶಿವನ ಸಂಕಲ್ಪವೇ ಆಗಿದ್ದು, ಅದೇ ಸಮಯದಲ್ಲಿ ಉಮೆಯು ಶಿವೆ ಅಂದರೆ ಸತಿಯ ರೂಪದಲ್ಲಿ ಜನ್ಮ ತಾಳುವವಳಿರುತ್ತಾಳೆ. ಆಕೆ ರುದ್ರನ ಸಂಗಾತಿಯಾಗಬೇಕಾಗಿರುತ್ತದೆ. ಈಗಾಗಲೇ ಉಮೆಯು ಮೂರು ಸ್ವರೂಪದಲ್ಲಿ ಅಂದರೆ ಸರಸ್ವತಿಯ ರೂಪದಲ್ಲಿ ಬ್ರಹ್ಮನ ಪತ್ನಿಯಾಗಿ, ಲಕ್ಷ್ಮಿಯ ರೂಪದಲ್ಲಿ ವಿಷ್ಣುವಿನ ಪತ್ನಿಯಾಗಿ, ಇನ್ನು ಸತಿಯ ರೂಪದಲ್ಲಿ ರುದ್ರನ ಪತ್ನಿಯಾಗುವುದೇ ಬಾಕಿ ಇರುತ್ತದೆ. ರುದ್ರ ಹಾಗೂ ಸತಿ ಅವರಿಬ್ಬರೂ ಕೂಡ ಶಿವ ಮತ್ತು ಉಮೆಯರ ಪೂರ್ಣ ಸ್ವರೂಪರಾಗಿರುತ್ತಾರೆ. ನಾರದರು ಕೇಳುತ್ತಾರೆ, ಪೂಜ್ಯ ಪಿತನೇ, ದೃಢತೆಯಿಂದ ಉತ್ತಮ ವ್ರತವನ್ನು ಪಾಲಿಸುವ ದಕ್ಷನು ತಪಸ್ಸನ್ನು ಮಾಡಿ ದೇವಿಯಲ್ಲಿ ಯಾವ ವರವನ್ನು ಪಡೆದುಕೊಂಡನು ಹಾಗೂ ಆ ದೇವಿಯು ಹೇಗೆ ದಕ್ಷನ ಕನ್ಯೆಯಾದಳು? ಅಂದರೆ ಆ ಸತಿಯು ಬ್ರಹ್ಮನ ಮಾನಸಪುತ್ರನಾದಂತಹ ದಕ್ಷನ ಪುತ್ರಿಯಾಗಿ ಜನನವನ್ನು ತಾಳಬೇಕಾಗಿರುತ್ತದೆ. ಆಗ ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ನೀನು ಧನ್ಯನಾಗಿರುವೆ. ಇವೆಲ್ಲ ಮುನಿಗಳೊಂದಿಗೆ ಭಕ್ತಿಪೂರ್ವಕ ಈ ಪ್ರಸಂಗವನ್ನು ಕೇಳು. ನನ್ನ ಆಜ್ಞೆಯನ್ನು ಪಡೆದು ಉತ್ತಮ ಬುದ್ಧಿಯುಳ್ಳ ಮಹಾಪ್ರಜಾಪತಿ ದಕ್ಷನು ಕ್ಷೀರಸಾಗರದ ಉತ್ತಮ ತಟದಲ್ಲಿ ಸ್ಥಿತನಾಗಿ ದೇವಿ ಜಗದಂಬಿಕೆಯನ್ನು ಪುತ್ರಿಯಾಗಿ ಪಡೆಯುವ ಇಚ್ಛೆಯಿಂದ ಹಾಗೂ ಆಕೆಯ ಪ್ರತ್ಯಕ್ಷ ದರ್ಶನದ ಕಾಮನೆಯಿಂದ ಆಕೆಯನ್ನು ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ತಪಸ್ಸನ್ನು ಪ್ರಾರಂಭಿಸಿದನು. ದಕ್ಷನು ಮನಸ್ಸನ್ನು ಸಂಯಮಿಸಿ ದೃಢತೆಯಿಂದ ಕಠೋರ ವ್ರತವನ್ನು ಪಾಲಿಸುತ್ತಾ ಶೌಚ ಸಂತೋಷಾದಿ ನಿಯಮಗಳಿಂದ ಕೂಡಿ ಮೂರು ಸಾವಿರ ದಿವ್ಯ ವರ್ಷಗಳವರೆಗೆ ತಪಸ್ಸನ್ನು ಮಾಡಿದನು. ಅವನು ಎಂದಾದರೂ ನೀರನ್ನು ಕುಡಿಯುವನು, ಎಂದಾದರೂ ಗಾಳಿಯನ್ನು ಮಾ ಎಂದಾದರೂ ಗಾಳಿಯನ್ನು ಮಾತ್ರ ಸೇವಿಸುವನು. ಕೆಲವೊಮ್ಮೆ ಸರ್ವಥಾ ಉಪವಾಸವನ್ನು ಮಾಡುತ್ತಿದ್ದನು. ಹೆಸರಿಗಷ್ಟೇ ಎಂದಾದರೂ ಒಣಗಿದ ಎಲೆಗಳನ್ನು ತಿನ್ನುತ್ತಿದ್ದನು. ಮುನಿಶ್ರೇಷ್ಠ ನಾರದನೇ, ಅನಂತರ ಯಮ ನಿಯಮಾದಿಗಳಿಂದ ಯುಕ್ತನಾಗಿ ಜಗದಂಬಿಕೆಯ ಪೂಜೆಯಲ್ಲಿ ತೊಡಗಿರುವ ದಕ್ಷನಿಗೆ ದೇವಿ ಶಿವೆಯು ಪ್ರತ್ಯಕ್ಷ ದರ್ಶನವನ್ನು ಕೊಟ್ಟಳು. ಜಗನ್ಮಯಿ ಜಗದಂಬೆಯ ಪ್ರತ್ಯಕ್ಷ ದರ್ಶನವನ್ನು ಪಡೆದು ಪ್ರಜಾಪತಿ ದಕ್ಷನು ತನ್ನನ್ನು ಕೃತಕೃತ್ಯನೆಂದು ತಿಳಿದನು. ಆ ಕಾಳಿಕಾ ದೇವಿಯು ಸಿಂಹಾಸನದಲ್ಲಿ ಆರೂಢಳಾಗಿದ್ದಳು. ಅಂಗಕಾಂತಿಯು ಶ್ಯಾಮಲವಾಗಿತ್ತು, ಮುಖವು ಅತ್ಯಂತ ಮನೋಹರವಾಗಿತ್ತು. ಆಕೆಯು ಚತುರ್ಭುಜಳಾಗಿದ್ದು ಕೈಗಳಲ್ಲಿ ವರದ, ಅಭಯ, ನೀಲ ಕಮಲ ಮತ್ತು ಖಡ್ಗವನ್ನು ಧರಿಸಿದ್ದಳು. ಮೂರ್ತಿಯು ಅತ್ಯಂತ ಮನೋಹಾರಿಣಿಯಾಗಿತ್ತು. ಕಣ್ಣುಗಳು ಸ್ವಲ್ಪ ಕೆಂಪಾಗಿದ್ದವು. ಹರಡಿಕೊಂಡ ತಲೆಗೂದಲು ಸುಂದರವಾಗಿ ಕಾಣುತ್ತಿದ್ದವು. ಉತ್ತಮ ಪ್ರಭೆಯಿಂದ ಪ್ರಕಾಶಿತಳಾದ ಆ ಜಗದಂಬೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ದಕ್ಷನು ಭಕ್ತಿಯುಕ್ತ ವಚನಗಳಿಂದ ಅವಳನ್ನು ಸ್ತುತಿಸತೊಡಗಿದನು. ದಕ್ಷನು ಹೇಳುತ್ತಾನೆ, ಜಗದಂಬೆಯೇ, ಮಹಾಮಾಯೆ, ಜಗದೀಶ್ವರಿಯೇ, ಮಹೇಶ್ವರಿಯೇ, ನಿನಗೆ ನಮಸ್ಕಾರವು. ನೀನು ಕೃಪೆ ಮಾಡಿ ನನಗೆ ನಿನ್ನ ಸ್ವರೂಪದ ದರ್ಶನವನ್ನು ಮಾಡಿಸಿರುವೆ. ಭಗವತಿಯೇ, ಆದ್ಯಳೇ, ನನ್ನ ಮೇಲೆ ಪ್ರಸನ್ನಳಾಗು. ಶಿವಸ್ವರೂಪಿಣಿಯೇ, ಪ್ರಸನ್ನಳಾಗು. ಭಕ್ತವರದಾಯಿನಿಯೇ, ಪ್ರಸನ್ನಳಾಗು. ಜಗನ್ಮಾಯೆಯೇ, ನಿನಗೆ ನಮಸ್ಕಾರವು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಸಂಯಮಿತ ಚಿತ್ತವುಳ್ಳ ದಕ್ಷನು ಹೀಗೆ ಸ್ತುತಿಸಿದಾಗ ಮಹೇಶ್ವರಿ ಶಿವೆಯು ಅವನ ಅಭಿಪ್ರಾಯವನ್ನು ತಿಳಿದಿದ್ದರು ದಕ್ಷನಲ್ಲಿ ಹೀಗೆ ಹೇಳಿದಳು. ದಕ್ಷನೇ, ನಿನ್ನ ಈ ಉತ್ತಮ ಭಕ್ತಿಯಿಂದ ನಾನು ಬಹಳ ಸಂತುಷ್ಟಳಾಗಿರುವೆನು. ನೀನು ನಿನ್ನ ಮನೋವಾಂಛಿತ ವರವನ್ನು ಕೇಳಿಕೊ. ನಿನಗಾಗಿ ಕೊಡದಿರುವಂತಹುದು ನನ್ನ ಬಳಿ ಏನೂ ಇಲ್ಲ. ಜಗದಂಬೆಯ ಈ ಮಾತನ್ನು ಕೇಳಿ ಪ್ರಜಾಪತಿ ದಕ್ಷನಿಗೆ ಬಹಳ ಸಂತೋಷ ಸಂತೋಷವಾಯಿತು. ಆತನು ಶಿವೆಗೆ ಪದೇ ಪದೇ ಪ್ರಣಾಮ ಮಾಡುತ್ತಾ ಇಂತೆಂದನು. ದಕ್ಷನು ಹೇಳುತ್ತಾನೆ, ಜಗದಂಬೆಯೇ, ಮಹಾಮಾಯೆಯೇ, ನೀನು ನನಗೆ ವರವನ್ನು ಕೊಡಲು ಇಚ್ಛಿಸುವೆಯಾದರೆ ನನ್ನ ಮಾತನ್ನು ಕೇಳು ಮತ್ತು ಪ್ರಸನ್ನತೆಯಿಂದ ನನ್ನ ಇಚ್ಛೆಯನ್ನು ಪೂರ್ಣ ಮಾಡು. ನನ್ನ ಸ್ವಾಮಿಯಾದ ಭಗವಾನ್ ಶಿವನು ರುದ್ರನೆಂಬ ಹೆಸರನ್ನು ಧರಿಸಿ ಬ್ರಹ್ಮದೇವರ ಪುತ್ರನಾಗಿ ಅವತರಿಸಿರುವನು. ಅವನು ಪರಮಾತ್ಮ ಶಿವನ ಪೂರ್ಣಾವತಾರನಾಗಿರುವನು. ಆದರೆ ನಿನ್ನ ಯಾವುದೇ ಅವತಾರವಾಗಲಿಲ್ಲ. ಹಾಗಿರುವಾಗ ಅವನ ಪತ್ನಿ ಯಾರಾಗಬಲ್ಲರು? ಆದ್ದರಿಂದ ಶಿವೆಯೇ, ನೀನು ಭೂತಳದಲ್ಲಿ ಅವತರಿಸಿ ಆ ಮಹೇಶ್ವರನನ್ನು ನಿನ್ನ ರೂಪ ಲಾವಣ್ಯಗಳಿಂದ ಮೋಹಿತಗೊಳಿಸು. ದೇವಿಯೇ, ನೀನಲ್ಲದೆ ಬೇರೆ ಯಾವ ಸ್ತ್ರೀಯು ರುದ್ರದೇವನನ್ನು ಎಂದಿಗೂ ಮೋಹಗೊಳಿಸಲಾರರು. ಅದಕ್ಕಾಗಿ ನೀನು ನನ್ನ ಪುತ್ರಿಯಾಗಿ ಈಗ ಮಹಾದೇವನ ಪತ್ನಿಯಾಗು. ಈ ಪ್ರಕಾರ ಸುಂದರ ಲೀಲೆಯನ್ನು ಮಾಡಿ ನೀನು ಹರಮೋಹಿನಿ, ಅಂದರೆ ಭಗವಾನ್ ಶಿವನನ್ನು ಮೋಹಿಸುವವಳಾಗು. ದೇವಿಯೇ, ಇದೇ ನನಗಾಗಿ ವರವಾಗಿದೆ. ಇದು ಕೇವಲ ನನ್ನ ಮಾತ್ರ ಸ್ವಾರ್ಥದ ಮಾತೆಂದು ತಿಳಿಯಬೇಡ. ಇದರಲ್ಲಿ ನನ್ನೊಂದಿಗೆ ಸಂಪೂರ್ಣ ಜಗತ್ತಿನ ಹಿತವಿದೆ. ಬ್ರಹ್ಮ, ವಿಷ್ಣು ಮತ್ತು ಶಿವನ ಪ್ರೇರಣೆಯಿಂದ ನಾನು ಇಲ್ಲಿಗೆ ಬಂದಿರುವೆನು. ಪ್ರಜಾಪತಿ ದಕ್ಷನ ಈ ಮಾತನ್ನು ಕೇಳಿ ಜಗದಂಬೆ ಶಿವೆಯು ನಕ್ಕು ಮನಸ್ಸಿನಲ್ಲೇ ಭಗವಾನ್ ಶಿವನನ್ನು ಸ್ಮರಿಸಿ ಹೀಗೆ ನುಡಿದಳು. ಆ ದೇವಿಯು ಹೇಳುತ್ತಾಳೆ, ಅಯ್ಯ ಪ್ರಜಾಪತಿ ದಕ್ಷನೇ, ನನ್ನ ಉತ್ತಮವಾದ ಮಾತನ್ನು ಕೇಳು. ನಾನು ನಿಜವನ್ನೇ ಹೇಳುವೆನು. ನಿನ್ನ ಭಕ್ತಿಯಿಂದ ಅತ್ಯಂತ ಪ್ರಸನ್ನಳಾಗಿ ನಿನಗೆ ಸಮಸ್ತ ಮನೋವಾಂಛಿತ ವಸ್ತುಗಳನ್ನು ಕೊಡಲು ಸಿದ್ಧಳಾಗಿರುವೆನು. ದಕ್ಷನೇ, ನಾನು ಮಹೇಶ್ವರಿಯಾಗಿದ್ದರೂ ನಿನ್ನ ಭಕ್ತಿಗೆ ಅಧೀನಳಾಗಿ ನಿನ್ನ ಪತ್ನಿಯ ಗರ್ಭದಿಂದ ನಿನ್ನ ಪುತ್ರಿಯಾಗಿ ಅವತರಿಸುವೆನು. ಇದರಲ್ಲಿ ಸಂಶಯವೇ ಇಲ್ಲ. ಪಾಪರಹಿತನೇ, ನಾನು ಅತ್ಯಂತ ದುಸ್ಸಹವಾದ ತಪಸ್ಸನ್ನು ಮಾಡಿ ಮಹಾದೇವನನ್ನು ವರನನ್ನಾಗಿಸಲು ಅವನ ಪತ್ನಿಯಾಗುವಂತಹ ಪ್ರಯತ್ನವನ್ನು ಮಾಡುವೆನು. ಇದಲ್ಲದೆ ಬೇರೆ ಯಾವುದೇ ಉಪಾಯದಿಂದ ಕಾರ್ಯವು ಸಿದ್ಧಿಸಲಾರದು. ಏಕೆಂದರೆ ಆ ಭಗವಾನ್ ಸದಾಶಿವನು ಸರ್ವಥಾ ನಿರ್ವಿಕಾರನಾಗಿರುವನು, ಬ್ರಹ್ಮ ವಿಷ್ಣುಗಳಿಗೂ ಸೇವ್ಯನಾಗಿರುವನು ಹಾಗೂ ನಿತ್ಯ ಪರಿಪೂರ್ಣ ರೂಪನೇ ಆಗಿರುವನು. ನಾನು ಸದಾ ಅವನ ದಾಸಿ ಮತ್ತು ಪ್ರಿಯೆಯಾಗಿರುವೆನು. ಪ್ರತಿಯೊಂದು ಜನ್ಮದಲ್ಲಿಯೂ ನಾನಾ ರೂಪಧಾರಿ ಶಂಭುವೇ ನನ್ನ ಸ್ವಾಮಿಯಾಗುವನು. ಭಗವಾನ್ ಸದಾಶಿವನು ನಾ ತಾನು ಕೊಟ್ಟ ವರದ ಪ್ರಭಾವದಿಂದ ಬ್ರಹ್ಮದೇವರ ಭಕುತಿಯಿಂದ ರುದ್ರರೂಪದಲ್ಲಿ ಅವತರಿಸಿರುವನು. ನಾನು ಕೂಡ ಅವನ ವರದಿಂದ ಅವನ ಆಜ್ಞೆಗನುಸಾರವಾಗಿ ಇಲ್ಲಿ ಅವತರಿಸುವೆನು. ಅಯ್ಯ, ಈಗ ನೀನು ನಿನ್ನ ಮನೆಗೆ ಹೋಗು. ನಿನ್ ಈ ಕಾರ್ಯದಲ್ಲಿ ನನಗೆ ಸಹಾಯಕಳು ಆಗುವವಳನ್ನು ನಾನು ತಿಳಿದಿರುವೆನು. ಈಗ ಬೇಗನೆ ನಾನು ನಿನ್ನ ಪುತ್ರಿಯಾಗಿ ಮಹಾದೇವನ ಪತ್ನಿಯಾಗುವೆನು. ದಕ್ಷನಲ್ಲಿ ಹೀಗೆ ಉತ್ತಮ ವಚನವನ್ನು ಹೇಳಿ ಮನಸ್ಸಿನಲ್ಲೇ ಶಿವನ ಆಜ್ಞೆಯನ್ನು ಪಡೆದು ದೇವಿ ಶಿವೆಯು ಶಿವನ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಪುನಃ ಹೇಳಿದಳು. ಪ್ರಜಾಪತಿಯೇ, ಆದರೆ ನನ್ನ ಒಂದು ಷರತ್ತು ಇದೆ. ಅದನ್ನು ನೀನು ನೀನು ಸದಾಕಾಲ ಮನದಲ್ಲಿ ಇಟ್ಟುಕೊಳ್ಳಬೇಕು. ನಾನು ಷರತ್ತನ್ನು ತಿಳಿಸುವೆನು, ಕೇಳು. ನೀನು ಅದನ್ನು ಸತ್ಯವೆಂದು ತಿಳಿದುಕೋ. ಎಂದಾದರೂ ನನ್ನ ಕುರಿತು ನಿನಗೆ ಆದರವು ಕಡಿಮೆಯಾದರೆ ಆಗಲೇ ನಾನು ನನ್ನ ಶರೀರವನ್ನು ತ್ಯಜಿಸಿಬಿಡುವೆನು, ನನ್ನ ಸ್ವರೂಪದಲ್ಲಿ ಲೀನಳಾಗಿ ಹೋಗುವೆನು ಅಥವಾ ಇನ್ನೊಂದು ಶರೀರವನ್ನು ಧರಿಸುವೆನು. ಈ ನನ್ನ ಮಾತು ಸತ್ಯವಾಗಿದೆ. ಪ್ರಜಾಪತಿಯೇ, ಪ್ರತಿಯೊಂದು ಸರ್ಗ ಅಥವಾ ಕಲ್ಪಕ್ಕಾಗಿ ನಿನಗೆ ಈ ವರವನ್ನು ಕೊಡಲಾಗಿದೆ. ನಾನು ನಿನ್ನ ಪುತ್ರಿಯಾಗಿ ಭಗವಾನ್ ಶಿವನ ಪತ್ನಿಯಾಗುವೆನು. ಪ್ರಧಾನ ಪ್ರಜಾಪತಿ ದಕ್ಷರಿಗೆ ಹೀಗೆ ಹೇಳಿ ಮಹೇಶ್ವರಿ ಶಿವೆಯು ಅವನು ನೋಡ ನೋಡುತ್ತಾ ಅಲ್ಲೇ ಅಂತರ್ಧಾನಳಾದಳು. ದುರ್ಗೆಯು ಅಂತರ್ಧಾನವಾದಾಗ ದಕ್ಷನು ಕೂಡ ತನ್ನ ಆಶ್ರಮಕ್ಕೆ ಮರಳಿದನು. ದೇವಿ ಶಿವೆಯು ನನ್ನ ಪುತ್ರಿಯಾಗುವವಳಿದ್ದಾಳೆ ಎಂದು ಯೋಚಿಸಿ ಸಂತೋಷದಿಂದ ಇರತೊಡಗಿದನು. ಈ ರೀತಿಯಾಗಿ ಜಗತ್ತಿನಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯವೂ ಕೂಡ ಭಗವಂತನ ಸಂಕಲ್ಪದಿಂದಲೇ ನಡೆಯುವಂತಹುದು. ಆ ಭಗವಂತನೇ ಪರಾತ್ಪರ ಪರಬ್ರಹ್ಮ ಪರಾಶಕ್ತಿಯೇ ಭಕ್ತರ ಉದ್ಧಾರಕ್ಕಾಗಿ, ಜಗತ್ತಿನ ಉದ್ಧಾರಕ್ಕಾಗಿ ನಮ್ಮ ಮನಸ್ಸಿನಲ್ಲಿ, ಅಲ್ಲಿ ದಕ್ಷ ಬ್ರಹ್ಮನ ಇತರರ ಮನಸ್ಸಿನಲ್ಲಿ ವಿವಿಧ ಸಂಕಲ್ಪಗಳನ್ನು ಮೂಡಿಸಿ ಆ ಸಂಕಲ್ಪಗಳ ಮೂಲಕವೇ ತನ್ನ ಲೀಲಾ ನಾಟಕವನ್ನು ಆಡುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.